ನಮಸ್ತೆ ಫ್ರೆಂಡ್ಸ್, ಇವತ್ತು ಶರನ್ನವರಾತ್ರಿಯ ಏಳನೇ ದಿನ ಕಾಳರಾತ್ರಿ ದೇವಿ ಮಹಾಕಾಳಿಯ ಬಗ್ಗೆ ತಿಳ್ಕೊಳ್ಳೋಣ. ದುಷ್ಟಶಕ್ತಿಗಳಾದ ಶುಂಭ ಮತ್ತು ನಿಶುಂಭ ಎಂಬ ಅಸುರ ಸಹೋದರರು ಶಾಶ್ವತವಾಗಿ ಬದುಕಬೇಕೆಂದು ಮತ್ತು ಯಾವುದೇ ಪುರುಷ ಅಥವಾ ಪ್ರಾಣಿ ಪಕ್ಷಿಗಳಿಂದ ಕೊಲ್ಲಲ್ಪಡಬಾರದೆಂದು ಬ್ರಹ್ಮದೇವನಿಂದ ವರವನ್ನು ಪಡೆದಿದ್ದರು. ಬಳಿಕ ದೇವತೆಗಳನ್ನು ಹಿಂಸಿಸಿ ಅವರುಗಳ ದೈನಂದಿನ ತಪಸ್ಸು, ಪೂಜೆ ಇತ್ಯಾದಿಗಳಿಗೆ ಅಡ್ಡಿಪಡಿಸುತ್ತಿದ್ದರು. ಅಸುರ ಸಹೋದರರ ಕಾಟದಿಂದ ಬೇಸತ್ತ ದೇವತೆಗಳೆಲ್ಲರೂ ಒಟ್ಟಾಗಿ ದೇವಿಯನ್ನು ಸ್ತುತಿಸುತ್ತಿದ್ದರು. ದೇವತೆಗಳ ಪ್ರಾರ್ಥನೆಯನ್ನು ಮನಗಂಡು ಕರುಣಾಮಯಿ ದುರ್ಗಾಮಾತೆಯು ಮತ್ತೊಂದು ದೇವಿಯನ್ನು ಸೃಷ್ಟಿಸಿದಳು. ದೇವಿಯ ಆವಿರ್ಭಾವದ ನಂತರ ದುರ್ಗೆಯು ಕಪ್ಪು ಬಣ್ಣಕ್ಕೆ ತಿರುಗಿದಳು. ಹೀಗಾಗಿ ದೇವಿಗೆ ಕಾಳಿಕಾ ಎಂಬ ಹೆಸರು. ಯುದ್ಧಕ್ಕೆ ಸಿದ್ಧವಾದ ದೇವಿಯನ್ನು ಎದುರಿಸಲು ಶುಂಭ ನಿಶುಂಭರು ಮೊದಲು ದೊಡ್ಡ ಸೈನ್ಯವನ್ನು ಕಳುಹಿಸಿದರು. ಆದರೆ ಸೋತ ನಂತರ ಅವರು ಚಂಡ ಮತ್ತು ಮುಂಡರನ್ನು ಕಳುಹಿಸಿದರು. ದೇವಿಯು ಮಹಾಕಾಳಿಯ ರೂಪವನ್ನು ಧರಿಸಿ ಚಂಡ ಮುಂಡರ ಶಿರಚ್ಛೇದ ಮಾಡಿದ್ದರಿಂದ ದೇವಿಗೆ ಚಾಮುಂಡ ಎಂಬ ಹೆಸರು ಬಂತು. ದಕ್ಷಿಣ ಕಾಳಿಯಾಗಿ, ಅಂಗಳ ಪರಮೇಶ್ವರಿಯಾಗಿ, ವಿಷ್ಣುವಿನ ಯೋಗನಿದ್ರಾ ಸ್ವರೂಪಳಾಗಿ, ಪುರಾಣ ಮತ್ತು ತಂತ್ರಗಳಿಗೆ ಅಧಿದೇವತೆಯಾಗಿ, ಶಕ್ತಿ, ಕಾಲ, ಜನ್ಮ, ಪುನರ್ಜನ್ಮ ಹಾಗೂ ಮುಕ್ತಿಗೆ ಅಧಿದೇವತೆಯಾಗಿ, ರಾತ್ರಿಯ ವೇಳೆಯಲ್ಲಿ ಜಾಗೃತಿಗಾಗಿ ಕಾಳರಾತ್ರಿಯಾಗಿ ಎಲ್ಲ ಶಕ್ತಿಗಳನ್ನು ತನ್ನಲ್ಲಿ ವಿಲೀನಗೊಳಿಸಿ ಅಸುರರನ್ನು ಕೊಂದು ಭೂಮಂಡಲದಲ್ಲಿ ದುಷ್ಟರನ್ನು ಮುಕ್ತಿಗೊಳಿಸಿದ ದೇವಿಯೇ ಕಾಳರಾತ್ರಿಯ ದೇವಿ. ಮಹಾಕಾಳಿ, ಮಾತಂಗಿ, ಕಾಳಿ, ಸ್ಮಶಾನಕಾಳಿ, ಬಿಗಳಕಾಳಿ, ಭೈರವಕಾಳಿ, ತಾರಕಾಳಿ, ಷೋಡಶಕಾಳಿ, ಭದ್ರಕಾಳಿ, ದಕ್ಷಿಣಕಾಳಿ, ಕಾಮಲಾಕಾಳಿ ಎಂಬ ಅನೇಕ ನಾಮಧೇಯಗಳಿಂದ ಕರೆಸಿಕೊಳ್ಳುವ ಕಾಳಿ ದೇವಿಯು ಯಾವಾಗಲೂ ಲೋಕದ ಹಾಗೂ ಮಾನವ ದೇಹದ ಮಧ್ಯಭಾಗದಲ್ಲಿ ವಾಸ ಮಾಡುವಳು. ಜ್ಞಾನ ಸ್ವರೂಪಳು, ವಿಪತ್ತನ್ನು ನಾಶ ಮಾಡುವವಳು. ಯಾರು ಕಾಳಿಕಾ ದೇವಿಯ ಉಪಾಸನೆ ಮಾಡುತ್ತಾರೋ ಅಂತಹ ಭಕ್ತ ಸಮೂಹಕ್ಕೆ ಮನೋವ್ಯಥೆ ದೂರವಾಗುತ್ತದೆ. ದೇಹದಲ್ಲಿನ ಬಾಧೆಗಳು, ಶತ್ರು ಭಯ, ರಾಜನಿಂದ ಭಯ, ಅಗ್ನಿ ಜಲಗಳಿಂದ ಭಯ ನಿವಾರಣೆಯಾಗುತ್ತದೆ. ಆಯಸ್ಸು, ಮಕ್ಕಳು, ಮೊಮ್ಮಕ್ಕಳು ಇವರುಗಳಿಂದ ಕೂಡಿ ಬಹು ಸೌಖ್ಯವನ್ನು ಅನುಭವಿಸಿ ಮತ್ತು ಪರಲೋಕದಲ್ಲಿಯೂ ಮುಕ್ತಿಗೊಳ್ಳುವರು. ಯುದ್ಧ ಕಾಲದಲ್ಲಿ ಬಂಧನದಲ್ಲಿ ಇರುವಾಗ ಕಾಳಿಕಾದೇವಿಯ ಆರಾಧನೆಯಿಂದ ಪುಣ್ಯ ಸಂಪಾದಿಸಿ ಬಿಡುಗಡೆ ಹೊಂದುವರು. ಜನ್ಮಕುಂಡಲಿಯಲ್ಲಿ ಸಾಡೆಸಾತಿ, ಅಷ್ಟಮ ಶನಿ ಹಾಗೂ ಇತರ ಶನಿಗ್ರಹದ ಪ್ರಭಾವದಿಂದ ಮಾನವನು ನರಳುತ್ತಿದ್ದರೆ ಸ್ಮಶಾನವಾಸಿಯಾದ ಕಾಳಿಕಾದೇವಿಯನ್ನು ಉಪಾಸನೆ ಮಾಡಿದರೆ ಶುಭ ಫಲಗಳು ನೀಡುವಳು. ಭಕ್ತರ ಸರ್ವ ಇಚ್ಛೆಗಳನ್ನು ಪೂರೈಸುವವಳೇ ಕಾಳಿಕಾಮಾತೆ. ಬಣ್ಣ ನೀಲಿ ಬಣ್ಣ ಆಕಾಶ ಮತ್ತು ಸಮುದ್ರವನ್ನು ಬಿಂಬಿಸುತ್ತದೆ. ಮಂತ್ರ: ಓಂ ಶ್ರೀ ಕಾಳಿಕಾಯ ನಮಃ, ಓಂ ಶ್ರೀ ಕಾಳಿಕಾಯ ನಮಃ ಅಂತ ಮಂತ್ರವನ್ನು ಜಪಿಸ್ಬೋದು. ಹೂವು, ಎಲ್ಲ ಬಣ್ಣದ ಹೂವುಗಳು ಕಾಳಿಕಾ ದೇವಿಗೆ ಇಷ್ಟವಾಗುತ್ತೆ. ನೀವು ಯಾವ ಬಣ್ಣದ ಹೂವುಗಳನ್ನಾದರೂ ಬೇಕಾದ್ರೆ ದೇವಿಗೆ ನೈವೇದ್ಯಕ್ಕಾಗಿರ್ಬೋದು, ಅಲ್ಲ ಪೂಜೆ ಪುನಸ್ಕಾರಗಳಿಗೆ ಇಡ್ಬೋದು.
ಮತ್ತು ನೈವೇದ್ಯಕ್ಕೆ ಇದು ಏನಿಷ್ಟ ಕಾಳಿಕಾ ದೇವಿಗೆ ಅಂದರೆ ಉದ್ದಿನಿಂದ ತಯಾರಿಸಿದಂಥ ಆಹಾರ, ಉದ್ದಿನ ಬೇಳೆ, ಆಮೇಲೆ ಉದ್ದಿನ ಕಾಳು, ಅದರಿಂದ ತಯಾರಿಸಿದಂಥ ಆಹಾರಗಳು ಕಾಳಿಕಾ ದೇವಿಗೆ ತುಂಬ ಇಷ್ಟ ಆಗುತ್ತೆ. ನಿಮಗೆ ನನ್ನ ಚಾನಲ್, ನನ್ನ ಹೇಳತಕ್ಕಂಥ ಕಥೆಗಳೇನಾದರೂ ದೇವಿ ಕಥೆಗಳು ಇಷ್ಟ ಆದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಮುಂದಿನ ವೀಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಥರದ್ದೇ ಕಥೆಗಳನ್ನು ಮತ್ತೆ ಶವರನ ರಾತ್ರಿಯ ಮುಂದಿನ ದೇವಿಯನ್ನು ನೋಡೋಣ. ಧನ್ಯವಾದಗಳು. ಶುಭ ದಿನ. ಇದೇ ಥರ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಇದೇ ಥರದ ದೇವಿ ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ವಂದನೆಗಳು.